ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ. ಶ್ಲೋಕ. ಶ್ರೀ ಭಗವಾನುವಾಚ ಅಶೋಚಾನನ್ವಶೋಚಸ್ತ್ವಂ ಪ್ರಜ್ಞಾವಾದಾಂಶ್ಚ ಭಾಷಸೆ ಗತಾಸೂನಗತಾಸೂಂಶ್ಚ ನಾನುಶೋಚಂತಿ ಪಂಡಿತಾಃ. 11. ಅರ್ಥ: ಶ್ರೀ ಭಗವಂತನು ಹೇಳಿದನು, ನೀನು ಶೋಕಿಸಲು ಯೋಗ್ಯವಲ್ಲದವರ ಬಗ್ಗೆ ಶೋಕಿಸುತ್ತಿದ್ದೀಯೆ ಮತ್ತು ಜ್ಞಾನಿಗಳಂತೆ ಮಾತನಾಡುತ್ತಿದ್ದೀಯೆ. ಜ್ಞಾನಿಗಳು ಸತ್ತವರ ಬಗ್ಗೆ ಅಥವಾ ಬದುಕಿರುವವರ ಬಗ್ಗೆ ಶೋಕಿಸುವುದಿಲ್ಲ. ವಿವರಣೆ: ಕೃಷ್ಣನು ಅರ್ಜುನನಿಗೆ ಜ್ಞಾನದ ಬೋಧನೆಯನ್ನು ಪ್ರಾರಂಭಿಸುತ್ತಾನೆ. ಅರ್ಜುನನ ದುಃಖವು ಅಜ್ಞಾನದಿಂದ ಕೂಡಿದೆ ಎಂದು ಕೃಷ್ಣನು ಹೇಳುತ್ತಾನೆ. ಅಶೋಚ್ಯಾನನ್ವಶೋಚಸ್ತ್ವಂ, ಶೋಕಿಸಲು ಯೋಗ್ಯವಲ್ಲದವರ ಬಗ್ಗೆ ನೀನು ಶೋಕಿಸುತ್ತಿದ್ದೀಯೆ. ಅರ್ಜುನನು ತನ್ನ ಬಂಧು ಬಳಗದವರ ಸಾವಿನ ಬಗ್ಗೆ ದುಃಖಿಸುತ್ತಿದ್ದಾನೆ. ಆದರೆ ಆತ್ಮವು ಶಾಶ್ವತವಾದುದು ಮತ್ತು ದೇಹವು ನಶ್ವರವಾದುದು ಎಂಬ ಸತ್ಯವನ್ನು ಅರ್ಜುನನು ಮರೆತಿದ್ದಾನೆ ಎಂದು ಕೃಷ್ಣನು ಹೇಳುತ್ತಿದ್ದಾನೆ. ಪ್ರಜ್ಞಾವಾದಾಂಶ್ಚ ಭಾಷಸೆ, ಜ್ಞಾನಿಗಳಂತೆ ಮಾತನಾಡುತ್ತಿದ್ದೀಯೆ. ಅರ್ಜುನನು ತಾನು ಜ್ಞಾನಿ ಎಂದು ತಿಳಿದುಕೊಂಡಿದ್ದರೂ ಅವನ ಮಾತುಗಳಲ್ಲಿ ಅಜ್ಞಾನವಿದೆ ಎಂದು ಕೃಷ್ಣನು ಹೇಳುತ್ತಿದ್ದಾನೆ. ಅರ್ಜುನನಿಗೆ ಆತ್ಮದ ಸ್ವರೂಪದ ಬಗ್ಗೆ ಸರಿಯಾದ ತಿಳುವಳಿಕೆ ಇಲ್ಲ ಎಂದು ಕೃಷ್ಣನಿಗೆ ಅರ್ಥವಾಗುತ್ತದೆ. ಗತಾಸೂನಗತಾಸೂಂಶ್ಚ ನಾನುಶೋಚಂತಿ ಪಂಡಿತಾಃ. ಜ್ಞಾನಿಗಳು ಸತ್ತವರ ಬಗ್ಗೆ ಅಥವಾ ಬದುಕಿರುವವರ ಬಗ್ಗೆ ಶೋಕಿಸುವುದಿಲ್ಲ.
ಈಗೆಲ್ಲ ಜಾತ್ರೆ ಇದ್ದಂಗೆ ನಮ್ಮೂರಲ್ಲಿ. ಅಲ್ಲ, ಹಬ್ಬಗಳ ಹಬ್ಬ ಮತ್ತೆ ಇವತ್ತು ಎಕ್ಸಾಮ್ ನಡೀತಾ ಇದೆ.
ಜ್ಞಾನಿಗಳು ಆತ್ಮದ ಅಮರತ್ವವನ್ನು ತಿಳಿದುಕೊಂಡಿರುತ್ತಾರೆ.
ಎಕ್ಸಾಮ್ ಆದ್ಮೇಲೆ ಎಕ್ಸಾಮ್ ಲೀಕ್ ವೀಕ್ ಆದ್ಮೇಲೆ ಎಕ್ಸಾಮ್ ಎಲ್ಲ ಕಂಪ್ಲೀಟ್ ಆಗುತ್ತೆ.
ಆದ್ದರಿಂದ ಅವರು ದೇಹದ ನಾಶದ ಬಗ್ಗೆ ದುಃಖಿಸುವುದಿಲ್ಲ. ಅರ್ಜುನನು ಆತ್ಮದ ಅಮರತ್ವವನ್ನು ತಿಳಿದುಕೊಳ್ಳಬೇಕೆಂದು ಕೃಷ್ಣನು ತಿಳಿಸುತ್ತಿದ್ದಾನೆ.
ಎಲ್ಲ ಊರ್ ಕಡೆಗೆ ಹೋಗ್ತಾರೆ. ಯುಗಾದಿ ಆದ್ಮೇಲೆ ಜಾತ್ರೆ ಸ್ಟಾರ್ಟ್.
ಕೃಷ್ಣನು ಅರ್ಜುನನಿಗೆ ಆತ್ಮಜ್ಞಾನದ ಮಹತ್ವವನ್ನು ತಿಳಿಸುತ್ತಿದ್ದಾನೆ.
ಒಂದೊಂದು ಊರ್ ಕಡೆ ಒಂದೊಂದು ಒಂದೊಂದ್ ಥರ ಇರುತ್ತೆ. ಯುಗಾದಿ ಆಗ ಒಂದು 4 ಇರುತ್ತೆ, 15 ದಿವಸಕ್ಕೆ ಇರುತ್ತೆ, 20 ದಿವಸಕ್ಕೆ ಇರುತ್ತೆ.
ಆತ್ಮವು ಶಾಶ್ವತವಾದುದು ಮತ್ತು ದೇಹವು ನಶ್ವರವಾದುದು ಎಂಬ ಸತ್ಯವನ್ನು ಅರ್ಜುನನು ತಿಳಿದುಕೊಳ್ಳಬೇಕೆಂದು ಕೃಷ್ಣನು ಹೇಳುತ್ತಿದ್ದಾನೆ.
ಆ ಥರ.
ಈ ಶ್ಲೋಕವು ಭಗವದ್ಗೀತೆಯ ಮುಖ್ಯ ತತ್ವವಾದ ಆತ್ಮಜ್ಞಾನದ ಚರ್ಚೆಯ ಆರಂಭವನ್ನು ಸೂಚಿಸುತ್ತದೆ.
ಹಾ, ಅದೇ ಹುಡುಗರು ಯಾರು ಇಲ್ಲಲ್ಲ ಯಾರು. ಅಪ್ಪ ಅದೇ ಕೆಲಸ.
ಶ್ಲೋಕ: ನ ತ್ವೇವಾಹಂ ಜಾತು ನಾಸಂ ನ ತ್ವಂ ನೇಮೇ ಜನಾಧಿಪಾಃ ನ ಚೈವ ನ ಭವಿಷ್ಯಾಮಃ ಸರ್ವೇ ವಯಮತಃ ಪರಂ. 12. ಅರ್ಥ: ನಾನು ಯಾವ ಕಾಲದಲ್ಲೂ ಇಲ್ಲದಿರಲಿಲ್ಲ, ನೀನೂ ಇಲ್ಲ, ಈ ರಾಜರು ಇಲ್ಲದಿರಲಿಲ್ಲ ಮತ್ತು ಮುಂದೆ ನಾವೆಲ್ಲರೂ ಇಲ್ಲದೆ ಇರುವುದಿಲ್ಲ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಆತ್ಮನ ಶಾಶ್ವತತ್ವದ ಬಗ್ಗೆ ಮಾತನಾಡುತ್ತಾನೆ. ಆತ್ಮವು ಎಂದಿಗೂ ನಾಶವಾಗುವುದಿಲ್ಲ ಮತ್ತು ಅದು ಸದಾಕಾಲ ಅಸ್ತಿತ್ವದಲ್ಲಿರುತ್ತದೆ ಎಂದು ಕೃಷ್ಣನು ಹೇಳುತ್ತಿದ್ದಾನೆ. ನ ತ್ವೇವಾಹಂ ಜಾತು ನಾಸಂ, ನಾನು ಯಾವ ಕಾಲದಲ್ಲೂ ಇಲ್ಲದಿರಲಿಲ್ಲ. ಶ್ರೀಕೃಷ್ಣನು ತಾನು ಸದಾಕಾಲ ಅಸ್ತಿತ್ವದಲ್ಲಿರುತ್ತೇನೆ ಎಂದು ಹೇಳುತ್ತಿದ್ದಾನೆ. ನ ತ್ವಂ ನೇಮೆ ಜನಾಧಿಪಾಹ, ನೀನೂ ಇಲ್ಲ, ಈ ರಾಜರು ಇಲ್ಲದಿರಲಿಲ್ಲ. ಅರ್ಜುನ ಮತ್ತು ಯುದ್ಧ ಭೂಮಿಯಲ್ಲಿರುವ ಎಲ್ಲಾ ರಾಜರುಗಳು ಮೊದಲಿನಿಂದಲೂ ಇದ್ದರು ಮತ್ತು ಮುಂದೆಯೂ ಇರುವರು ಎಂದು ಕೃಷ್ಣನು ಹೇಳುತ್ತಿದ್ದಾನೆ. ನ ಚೈವ ನ ಭವಿಷ್ಯಾಮಃ ಸರ್ವೇ ವಯಮತಃ ಪರಂ. ಮುಂದೆ ನಾವೆಲ್ಲರೂ ಇಲ್ಲದೆ ಇರುವುದಿಲ್ಲ. ಆತ್ಮವು ಸದಾಕಾಲ ಇರುತ್ತದೆ, ಅದರ ನಾಶವಿಲ್ಲ ಎಂದು ಕೃಷ್ಣನು ಪ್ರತಿಪಾದಿಸುತ್ತಿದ್ದಾನೆ. ಈ ಶ್ಲೋಕವು ಆತ್ಮವು ದೇಹಕ್ಕಿಂತ ಭಿನ್ನವಾಗಿದೆ ಮತ್ತು ಶಾಶ್ವತವಾಗಿದೆ ಎಂಬ ಮುಖ್ಯ ತತ್ವವನ್ನು ತಿಳಿಸುತ್ತದೆ. ಇದು ಅರ್ಜುನನ ದುಃಖವನ್ನು ಕಡಿಮೆ ಮಾಡಲು ಮತ್ತು ಆತ್ಮಜ್ಞಾನದ ಮಹತ್ವವನ್ನು ತಿಳಿಸಲು ಸಹಾಯ ಮಾಡುತ್ತದೆ. ಈ ಶ್ಲೋಕವು ಆತ್ಮದ ಅಮರತ್ವವನ್ನು ಸ್ಪಷ್ಟವಾಗಿ ವಿವರಿಸುತ್ತದೆ. ಶ್ಲೋಕ: ದೇಹಿನೋಽಸ್ಮಿನ್ಯಥಾ ದೇಹೇ ಕೌಮಾರಂ ಯೌವನಂ ಜರಾ ತಥಾ ದೇಹಾಂತರ ಪ್ರಾಪ್ತಿರ್ಧೀರಸ್ತತ್ರ ನ ಮುಹ್ಯತಿ. 13. ಅರ್ಥ: ದೇಹದಲ್ಲಿರುವ ಆತ್ಮನು ಬಾಲ್ಯದಿಂದ ಯೌವನಕ್ಕೆ, ಯೌವನದಿಂದ ಮುಪ್ಪಿಗೆ ಹೇಗೆ ಹೋಗುತ್ತಾನೋ ಹಾಗೆಯೇ ದೇಹಾಂತ್ಯದಲ್ಲಿ ಇನ್ನೊಂದು ದೇಹವನ್ನು ಸೇರುತ್ತಾನೆ. ಧೀರನು (ಜ್ಞಾನಿಯು) ಅದಕ್ಕೆ ಮೋಹಗೊಳ್ಳುವುದಿಲ್ಲ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ದೇಹದ ಬದಲಾವಣೆ ಮತ್ತು ಆತ್ಮದ ಶಾಶ್ವತತ್ವದ ಬಗ್ಗೆ ಮಾತನಾಡುತ್ತಿದ್ದಾನೆ. ದೇಹಿನೋಽಸ್ಮಿನ್ಯಥಾ ದೇಹೇ ಕೌಮಾರಂ ಯೌವನಂ ಜರಾ. ಈ ದೇಹದಲ್ಲಿರುವ ಆತ್ಮನು ಬಾಲ್ಯದಿಂದ ಯೌವನಕ್ಕೆ, ಯೌವನದಿಂದ ಮುಪ್ಪಿಗೆ ಹೇಗೆ ಹೋಗುತ್ತಾನೋ. ಆತ್ಮವು ದೇಹದಲ್ಲಿ ಬದಲಾವಣೆಗಳನ್ನು ಕಂಡರೂ ಆತ್ಮವು ಶಾಶ್ವತವಾಗಿರುತ್ತದೆ. ಇದೇ ರೀತಿ ಆತ್ಮವು ದೇಹವನ್ನು ಬದಲಾಯಿಸುತ್ತಾ ಹೋಗುತ್ತದೆ. ತಥಾ ದೇಹಾಂತರ ಪ್ರಾಪ್ತಿರ್ಧೀರಸ್ತತ್ರ ನ ಮುಹ್ಯತಿ. ಹಾಗೆಯೇ ದೇಹಾಂತ್ಯದಲ್ಲಿ ಇನ್ನೊಂದು ದೇಹವನ್ನು ಸೇರುತ್ತಾನೆ. ಧೀರನು ಅದಕ್ಕೆ ಮೋಹಗೊಳ್ಳುವುದಿಲ್ಲ. ದೇಹವು ಸತ್ತ ನಂತರ ಆತ್ಮವು ಇನ್ನೊಂದು ದೇಹವನ್ನು ಸೇರುತ್ತದೆ. ಇದನ್ನು ಜ್ಞಾನಿಯು ತಿಳಿದಿರುತ್ತಾನೆ. ಆದ್ದರಿಂದ ಅವನು ದೇಹದ ಬದಲಾವಣೆಗಳಿಗೆ ಮೋಹಗೊಳ್ಳುವುದಿಲ್ಲ ಎಂದು ಕೃಷ್ಣನು ಹೇಳುತ್ತಿದ್ದಾನೆ. ದೇಹವು ಬದಲಾಗುತ್ತಲೇ ಇರುತ್ತದೆ, ಆದರೆ ಆತ್ಮವು ಶಾಶ್ವತವಾಗಿರುತ್ತದೆ. ಇದನ್ನು ತಿಳಿದ ಜ್ಞಾನಿಯು ದೇಹದ ಬದಲಾವಣೆಗಳಿಗೆ ದುಃಖಪಡುವುದಿಲ್ಲ. ಮರಣವು ಕೇವಲ ದೇಹದ ಬದಲಾವಣೆ, ಆತ್ಮವು ಶಾಶ್ವತವಾಗಿರುತ್ತದೆ ಎಂದು ಈ ಶ್ಲೋಕವು ತಿಳಿಸುತ್ತದೆ. ದೇಹದ ಬದಲಾವಣೆಗಳ ಬಗ್ಗೆ ದುಃಖಿಸುವುದು ಅಜ್ಞಾನದ ಲಕ್ಷಣ. ಜ್ಞಾನಿಯು ಆತ್ಮದ ಶಾಶ್ವತತ್ವವನ್ನು ತಿಳಿದಿರುವುದರಿಂದ ದುಃಖಿಸುವುದಿಲ್ಲ. ಆತ್ಮದ ಶಾಶ್ವತತ್ವ ಮತ್ತು ದೇಹದ ಅಶಾಶ್ವತತೆಯ ಅರಿವು ದುಃಖವನ್ನು ಹೋಗಲಾಡಿಸಲು ಸಹಾಯ ಮಾಡುತ್ತದೆ.
ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ. ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ.